ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಅಫ್ಕೋರ್ಸ್ ಆಲ್ರೆಡಿ ಇವಾಗ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ ನಾನು ಇವತ್ತು ಏನ್ತ್ರ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ, ನಿಮ್ಮೆಲ್ರಿಗೂ ಏನನ್ನ ತೋರಿಸ್ಕೊಡೋದಕ್ಕೆ ಅಂತ ಬಂದಿದ್ದೀನಿ. ಎಸ್, ಹೌದು, ನನ್ನ ನ್ಯೂ ಸ್ಯಾರಿ ಕಲೆಕ್ಷನ್ನ ನಿಮಗೆ ತೋರಿಸಿ ನಿಮ್ಮ ಒಪಿನಿಯನ್ನ ತಗೊಳ್ಳೋದಕ್ಕೆ. ಹೆಂಗಿದೆ ಸೆಲೆಕ್ಷನ್ಸ್, ಹೆಂಗಿದೆ ಕಲೆಕ್ಷನ್, ಹೆಂಗಿದೆ, ಇಷ್ಟ ಆಯಿತಾ, ಯಾವ ಸ್ಯಾರಿ ಇಷ್ಟ ಆಯಿತು, ಯಾವ ಕಲರ್ ಇಷ್ಟ ಆಯಿತು ಅಂತ ನಿಮ್ಮ ಹತ್ರ ಕೇಳಿ ನಿಮ್ಮ ಒಪಿನಿಯನ್ನ ಕೂಡ ತಗೊಳ್ಳೋದಕ್ಕೆ ಅಂತ ಹೇಳಿ ಬಂದಿದ್ದೀನಿ. ನಾನು ಇವಾಗ ತುಂಬ ಎಳೆಯೋದಿಲ್ಲ ಮತ್ತು ನಿಮ್ಮ ತುಂಬ ವೇಟ್ ಕೂಡ ಮಾಡಿಸೋದಿಲ್ಲ. ಫಟಾಫಟ್ ಅಂತ ಇವಾಗ ಒಂದೊಂದೇ ಸ್ಯಾರಿಗಳನ್ನ ತೋರಿಸ್ತಾ ಹೋಗ್ತೀನಿ. ನೀವು ನೋಡಿ ಲಾಸ್ಟಲ್ಲಿ ನಿಮ್ಮೆಲ್ರಿಗೂ ಹೆಂಗನ್ನಿಸ್ತು, ಅದರಲ್ಲಿ ಯಾವ್ದು ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಬನ್ನಿ ಇವಾಗ ಮೊದಲು ಹೋಗಿ ಸ್ಯಾರಿ ಕಲೆಕ್ಷನ್ನ ನೋಡ್ಕೊಬರೋದಾ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವೀವರ್ಸ್ಗಳು ವಿಡಿಯೋಗಳನ್ನ ನೋಡ್ಕೊಂಡು ಬರ್ತಾ ಇರೋರು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳೋದನ್ನು ಕೂಡ ಮರಿಬೇಡಿ. ಇವಾಗ ತಡ ಮಾಡೋದು ಬೇಡ, ಒಂದೊಂದೇ ಸ್ಯಾರಿನ ತೋರಿಸ್ಕೊಬರ್ತೀನಿ, ಹೇಗನ್ನಿಸ್ತು ಅಂತ ನೋಡಿ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ನೋಡ್ಕೊಬರೋಣ. ಎಸ್, ಮೊದಲನೆಯದಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ರೇಷ್ಮೆ ಸ್ಯಾರಿ ಕಲೆಕ್ಷನ್, ರೇಷ್ಮೆ ಸ್ಯಾರಿ ಕಲೆಕ್ಷನ್ಸ್. ಎಸ್, ನೋಡಿ ಹೆಂಗಿದೆ, ಹೆಂಗೆ ಅನ್ನಿಸ್ತಾ ಇದೆ. ಇದು ಬಂದು ಪಿಸ್ತಾ ಗ್ರೀನಲ್ಲಿದೆ, ಲೈಟ್ ಪಿಸ್ತಾ ಗ್ರೀನು ಕಾಣಿಸ್ತಿದೆಯಾ? Full full border and border ಇದೇ ವರ್ಕಲ್ಲಿ ಬಂದಿರೋದು, ಏನು ಚೇಂಜಸ್ ಇಲ್ಲ. ಮತ್ತು ಒಂದು ಸೈಡು ಬಾರ್ಡರು ಈ ಥರ ತುಂಬ ದೊಡ್ಡದಾಗಿದೆ, ಎರಡು ಮೂರು ಲೇಯರ್ ಬಂದಿದೆ. ಒಂದು ಲೇಯರಿಗೆ ಫ್ಲವರ್ನ ಕೊಟ್ಟಿದ್ದಾರೆ, ಒಂದು ಲೈನಿಗೆ ಲೈನ್ಸ್ ಲೈನ್ಸ್ ಬಂದಿದೆ, ಒಂದು ಮತ್ತು ಪ್ಲೈನಲ್ಲಿ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಗ್ರ್ಯಾಂಡ್ ಲುಕ್ನ ಕೊಡುತ್ತೆ. ಕ ನೋಡ್ತಾ ಇರ್ಬೋದು, ಇಲ್ಲಿ ನೋಡೋದಕ್ಕಿಂತ ವೇರ್ ಮಾಡಿ ನೋ ನಾನು ವೇರ್ ಮಾಡಿ ನೋಡಿ ತಂದೆ, ವೇರ್ ಮಾಡಿದ್ರಂತೂ ಸಖತ್ತಾಗಿ ಕಾಣಿಸುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರೋ ಲುಕ್ನ ಕೊಡುತ್ತೆ. ಮತ್ತು ಇನ್ನೊಂದು ಸೈಡಿಗೆ ಬಂದು ಈ ಥರ ಸಿಂಗಲ್ ಲೈನ್ ಬಂದಿದೆ ಅಷ್ಟೇ, ಚಿಕ್ಕ ಬಾರ್ಡರು, ಒಂದು ಸೈಡು ದೊಡ್ಡ ಬಾರ್ಡರು, ಒಂದು ಸೈಡು ಚಿಕ್ಕ ಬಾರ್ಡರು ನೋಡ್ತಾ ಇರ್ಬೋದು. ಸೀರೆ ಪೂರ್ತಿ ಏನಿದೆ ಅದೇನೇ ಬಂದಿದೆ, ಫುಲ್ ಆ್ಯಂಡ್ ಫುಲ್ ವರ್ಕಲ್ಲೇ ಇದೆ. ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನೋಡ್ತಿದ್ದೀರಲ್ಲ, ನಿಮ್ಮೆಲ್ರಿಗೂ ಹೆಂಗೆ ಅನ್ನಿಸ್ತು, ಇಷ್ಟ ಆಯಿತಾ? ಇದಕ್ಕೆ ಬಂದು ಬ್ಲೌಸ್ನ ನಾನು ಕಟ್ ಮಾಡಿದ್ದೀನಿ ಆಲ್ರೆಡಿ, ಹೊಲೆಯೋದಕ್ಕೆ ಕೊಡೋಣ ಅಂತ. ನೆಕ್ಸ್ಟು ಫಂಕ್ಷನ್ ಇದೆ, ಆ ಫಂಕ್ಷನಿಗೆ ಹಾಕೊಳ್ಳೋಕ್ಕೆ ಅಂತ ಹೇಳಿ ಕಟ್ ಮಾಡಿಸಿದ್ದೆ. ಬಟ್ ನಾನು ಇದನ್ನು ಒಂದು ನ್ಯೂ ಸ್ಯಾರಿ ಕಲೆಕ್ಷನ್ನೆಲ್ಲ ವೀಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಿದ್ನಲ್ಲ, ಸೊ ಫಸ್ಟ್ ವೀಡಿಯೋ ಮಾಡಿಬಿಡೋಣ, ಅದಾದಮೇಲೆ ಸ್ಟಿಚಿಗೆ ಕೊಟ್ಟು ಕಳ್ಸಿದ್ರಾಯ್ತು ಅಂತ ಹೇಳಿ ಹಂಗೇನೆ ಇಟ್ಟಿದ್ದೆ. ಬ್ಲೌಸ್ ನೋಡ್ತಾ ಇರ್ಬೋದು, ಫುಲ್ಲು ಪ್ಲೈನಲ್ಲಿದೆ, ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ, ಎಷ್ಟು ಶೈನೆಡಾಗಿ ಕಾಣಿಸ್ತಾ ಇದೆ ಅಂತ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಇದಕ್ಕೆ ಕಲರ್ ಕಾಂಬಿನೇಷನ್ನು ಪಿಸ್ತಾ ಗ್ರೀನು ಮತ್ತು ಬಾಟಲ್ ಗ್ರೀನು ಇರೋದ್ರಿಂದ ಇದಕ್ಕೆ ಬ್ಲೌಸಿಗೆ ನೀವು ಯಾವ ರೀತಿನಲ್ಲಾದರೂ ವರ್ಕ್ನ ಮಾಡಿಸ್ಬೋದು. ಕಲರ್ ಕಾಂಬಿನೇಷನ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೂ ಅಷ್ಟೇ ಒಂದು ಸೈಡು ದೊಡ್ಡ ಬಾರ್ಡರನ್ನೇ ಕೊಟ್ಟಿದ್ದಾರೆ ಬ್ಲೌಸ್ ಪೀಸಿಗೂ, ಒಂದು ಸೈಡು ಚಿಕ್ಕ ಬಾರ್ಡರಲ್ಲಿದೆ. ನೋಡಿದ್ರಲ್ಲ, ಇದು ನನ್ನ ಒಂದು ಸ್ಯಾರಿ ಕಲೆಕ್ಷನ್ ಆಯಿತಾ. ಅದಾದಮೇಲೆ ನಾನು ನೆಕ್ಸ್ಟು ತೋರಿಸ್ತಾ ಇದ್ದೀನಿ ಇನ್ನೊಂದು ರೇಷ್ಮೆ ಸೀರೆ. ಈಗಷ್ಟೇ ರೀಸೆಂಟಾಗಿ ನಾನು ನಿಮಗೆ Mysuru silk, crepe Mysuru silk ಸ್ಯಾರಿದು ಕಲೆಕ್ಷನ್ನ ತೋರಿಸಿದೆ, ಶಾಪ್ ಮಾಡಿದ್ದನ್ನು. ಮತ್ತೆ ಇವಳಿಗೆ ಏನಪ್ಪ ಅಂತ ಅಂದ್ಕೋಬೇಡಿ, ಇದನ್ನು ನೋಡ್ತಾ ಇರ್ಬೋದು. ಇದನ್ನಂತೂ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ. ನಮ್ಮ ರಿಲೇಷನ್ ಒಬ್ಬರು ತೊಗೊಂಡಿದ್ರು, ಅವ್ರ ಮದುವೆಗೆ ವೇರ್ ಮಾಡಿದ್ರು. ಆವಾಗಲಿಂದ ಈ ಥರದ್ರಲ್ಲಿ ತೊಗೋಬೇಕು ಅಂತ ರೇರ್ ಕಲರು ಮತ್ತು ರೇರ್ ಕಾಂಬಿನೇಷನು ತೊಗೋಬೇಕು ಅಂತ ತುಂಬ ಅಂದರೆ ತುಂಬಾ ಇಷ್ಟ ಇತ್ತು. ಬಟ್ ತೊಗೊಳಕ್ಕಾಗಿರಲಿಲ್ಲ. ಆದರೆ ಈ ಸ್ಯಾರಿನ ತೊಗೊಳಕ್ಕೆ ಈ ಸ್ಯಾರಿನ ತೊಗೊಳೋದು ಕೂಡ ಇರಲಿಲ್ಲ. ಈ ಸ್ಯಾರಿನ ತೊಗೋಬೇಕು ಅಂತ ಹೋಗಿದ್ದಾಗ ಇದು ಸಡನ್ನಾಗಿ ಕಣ್ಣಿಗೆ ಬೀಳ್ತು. ಹಂಗಾಗಿ ನನಗೆ ಇದನ್ನು ಬಿಟ್ಟು ಬರೋದಕ್ಕೂ ಮನಸ್ಸಾಗಲಿಲ್ಲ. ನನ್ನ ಅಕ್ಕನೂ ಅಷ್ಟೇ, ತಗೋ ಕಲರ್ ಕಾಂಬಿನೇಷನು ಒಂದೊಂದು ಸಾರಿ ಮಾತ್ರ ಸಿಗುತ್ತೆ, ಪದೇ ಪದೇ ಸಿಗ್ತಾ ಇರಲ್ಲ, ಸಿಕ್ತಾಗೋ ತಗೋಬಿಡ್ಬೇಕು ಅಂತ ಹೇಳಿ ಅಕ್ಕ ಏನು ಅಕ್ಕನೂ ಹೇಳಿದ್ಲು ಮತ್ತು ತಂಗಿನೂ ಹೇಳಿದ್ಲು. ಸರಿ ಆಯಿತು ತಗೋಬಿಡೋಣ ಅಂತ ಹೇಳಿ ಇವಾಗ ಸದ್ಯಕ್ಕೆ ಹಾಕೊಳ್ಳೋವಂಥ ಫಂಕ್ಷನ್ಸ್ಗಳು ಯಾವುದೂ ಇಲ್ಲ, ಆದ್ರೂ ತೊಗೊಂಡು ಹಿಂಗೆ ಇಟ್ಕೊಂಡಿದ್ದೀನಿ. ಕಲರ್ ಕಾಂಬಿನೇಷನ್ನ ತೋರಿಸ್ತೀನಿ ನಾನು ನಿಮಗೆ. ಪ್ರೈಸ್ ಬಂದು ಜಸ್ಟ್ ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಅಷ್ಟೇ. ಎರಡೂ ಅಷ್ಟೇ ಸೇಮ್ ಬರುತ್ತೆ. ಎರಡೂ ನಾಲ್ಕೂವರೆ ಸಾವಿರ ನಾಲ್ಕೂವರೆ ಸಾವಿರ. ಇದೂ ನಾಲ್ಕೂವರೆ ಸಾವಿರನೇ, ಇದನ್ನು ನಾಲ್ಕೂವರೆ ಸಾವಿರನೇ. ರೈಟ್, ನಿಜವಾಗ್ಲೂ ಹಂಗೆ ಅನ್ಸಲ್ಲ ನೋಡಿದ್ರೆ. ನಿಮಗೆ ಫೋನಲ್ಲಿ ಅಷ್ಟು ಕಾಣಿಸ್ತಿಲ್ಲ, ಸಾರಿ ಫಾರ್ ಡಿಸ್ಟರ್ಬೆನ್ಸ್. ಮಾಮೂಲಿ ಮಾರ್ನಿಂಗ್ ಮಾರ್ನಿಂಗೇನೆ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಇದ್ದಿದ್ದೆ ಅಲ್ವಾ, ಏನು ಅಂದ್ಕೋಬೇಡಿ. ಸಾರಿ, ಅದು ತುಂಬ ಅಂದರೆ ತುಂಬಾ ಇಲ್ಲೇ ಮನೆ ಹತ್ರನೇ ಬಂದುಬಿಟ್ರು, ತುಂಬ ಸೌಂಡ್ ಆಗ್ತಾಯಿತ್ತು. ಹಂಗಾಗಿ ಸ್ವಲ್ಪ ಮೂವ್ ಆಗಲಿ ಮುಂದೆ ಅಂತ ಹೇಳಿ ನಾನು ಕಟ್ ಮಾಡಿದೆ. ನೋಡ್ತಾ ಇರ್ಬೋದು, ಈ ಸೀರೆನೂ ಅಷ್ಟೇ ಫುಲ್ಲು ಇದೇ ಕಲರ್ ಬರುತ್ತೆ. ಮತ್ತು ನೋಡ್ತಾ ಇರ್ಬೋದು ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತ ಅಂದರೆ ಕಾಣಿಸ್ತಿದ್ಯಾ? ಇದೂ ಅಷ್ಟೇ ತುಂಬ ಅಂದರೆ ತುಂಬ ದೊಡ್ಡದು ಬಾರ್ಡರ್ ಬಂದಿದೆ. ಆ್ಯಂಡ್ ಬ್ಲೌಸ್ ಪೀಸಿಗೆ ಬಂದು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಇದಂತೂ ನೋಡಿ ಎಷ್ಟು ಗ್ರ್ಯಾಂಡಾಗಿದೆ ಅಂತಂದರೆ, ಅಲ್ಲೂ ನೋಡ್ತಾ ಇದ್ದೀರಲ್ಲ ಎಷ್ಟು ಗ್ರ್ಯಾಂಡಾಗಿದೆ, ಎಷ್ಟು ಗ್ರ್ಯಾಂಡಾಗಿ ಬಂದಿದೆ ಅಂತಂದರೆ ತುಂಬ ಕಲರ್ ಕಾಂಬಿನೇಷನ್ ನೀವು ಉಟ್ಕೊಂಡ್ರೆ ಗೊತ್ತಾಗುತ್ತೆ ಅದು ಕಲರ್ ಕಾಂಬಿನೇಷನ್ ಕಾಣಿಸ್ತಿದ್ಯಾ? ಈ ರೀತಿಯಲ್ಲಿ ಬರುತ್ತೆ ಕಲರ್ ಕಾಂಬಿನೇಷನು. ಈ ಕಲರ್ ಕಾಂಬಿನೇಷನ್ನ ನಾವು ವೇರ್ ಮಾಡಿದಾಗ ಎಷ್ಟು ರಿಚ್ ಲುಕ್ನ ಕೊಡುತ್ತೆ ಅಂತಂದರೆ ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಇದಕ್ಕೂ ಅಷ್ಟೇ ಪ್ಲೈನು ಬ್ಲೌಸ್ ಪೀಸ್ ಬಂದಿದೆ. ಪ್ಲೈನು ಬ್ಲೌಸ್ ಪೀಸು ಪರ್ಪಲ್ ಕಲರಲ್ಲಿ ಬಂದು ಮತ್ತೆ ಈ ಕಲರಲ್ಲಿ ಫುಲ್ ಸ್ಯಾರಿ ಇದ್ದಾಗ ಈ ಕಲರ್ ಕಾಂಬಿನೇಷನ್ನ ಈ ಪರ್ಪಲ್ ಕಲರ್ ಕಾಂಬಿನೇಷನಿಗೆ ಮಿಕ್ಸ್ನ ಮಾಡಿಸಿ ವರ್ಕ್ನ ಮಾಡಿಬಿಟ್ಟು ವೇರ್ ಮಾಡಿ ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಎಷ್ಟು ಒಳ್ಳೆ ಲುಕ್ನ ಕೊಡುತ್ತೆ ಅಂತಂದರೆ.
ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ನನಗಂತೂ ಈ ಸ್ಯಾರಿ. ಅದೇ ಹೇಳಿದ್ನಲ್ಲ, ನಮ್ಮ ರಿಲೇಷನ್ ಒಬ್ಬರು ಹಾಕಿದ್ರು, ಅವಾಗ ಹಾಕ್ದಾಗ್ಲೇ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗಿಬಿಟ್ಟಿತ್ತು ಈ ಈ ಥರದ ಸ್ಯಾರಿನ ತೊಗೋಬೇಕು ಅಂತ ಹೇಳಿ. ಸೊ ಹಾಗಾಗಿ ಮನಸ್ಸು ತಡಿಲಿಲ್ಲ, ಹಾಕೊಳ್ಳೋ ಅಂಥ ಫಂಕ್ಷನ್ಸ್ ಏನೂ ಇಲ್ಲ ಅಂದರೂ ಕೂಡ ನಾನು ತೊಗೊಬಿಟ್ಟೆ ಸೀರೆನ. ಸೊ ಬ್ಲೌಸ್ ಹೊಲಿಸಿ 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 ಇಟ್ಕೊಳ್ಳೋದು ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಆಮೇಲಿಂದ ಎಲ್ಲನೂ ನೀಟಾಗಿ ಫೋಲ್ಡ್ ಮಾಡಿಡ್ತೀನಿ, ಇವಾಗ ಫೋಲ್ಡ್ ಮಾಡೋಕ್ಕಾಗಲ್ಲ. ಅದಾದಮೇಲೆ ನಾನಿವಾಗ ತೋರಿಸ್ತಾ ಇದ್ದೀನಿ, ಇದು ಬಂದು ಒಂದು ಫ್ಯಾನ್ಸಿ ಕಾಟನ್ ಸ್ಯಾರಿ ಫುಲ್ಲು ನೋಡಿ, ಸೇಮ್ ಟು ಸೇಮ್ ಇದೇ ರೀತಿನ ಬರುತ್ತೆ. ಸ್ಯಾರಿ ಅಂತೂ ತುಂಬ ಅಂದರೆ ತುಂಬ ಸ್ಮೂತಾಗಿದೆ. ಕಾಟನ್ ಸ್ಯಾರಿ ವೇರ್ ಮಾಡಿದ್ದೀವಿ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆಂದ ಸ್ಮೂತಾಗಿದೆ ಸ್ಯಾರಿ. ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಚೆನ್ನಾಗಿದೆ. ಇದನ್ನು ಅಷ್ಟೇ, ಇದನ್ನು ನಾನು ಏನಕ್ಕೋ ಶಾಪಿಗೆ ಹೋಗಿದ್ದೆ, ಆವಾಗ ನನಗೆ ಸಡನ್ಲಿ ಇದು ಕಣ್ಣಿಗೆ ಬೀಳ್ತು. ನನಗೆ ಹಂಗೇನೆ ಸ್ವಲ್ಪ ಏನಕ್ಕಾದರೂ ಹೋದಾಗ ಒಂದು ಸರಿ ನನಗೆ ಹೆಂಗೆ ಅಂತಂದರೆ ಕಲೆಕ್ಷನ್ಸ್ನ ತೊಗೋಬೇಕು ಅಂತ ಅಂದರೆ ಸ್ಯಾರಿ ತೊಗೊಳೋದಕ್ಕೆ ಅಂತಲೇ ಹೋಗೋದಿಲ್ಲ. ಬಟ್ ನಾನು ಏನಾದರೂ ತೊಗೊಳೋದಕ್ಕೆ ಹೋದಾಗ ಅದು ಸಡನ್ಲಿ ನನ್ನ ಕಣ್ಣಿಗೆ ಬಿದ್ದು ಅದು ಒಂದೇ ಸಾರಿ ಇಷ್ಟ ಆಗಿಬಿಡ್ಬೇಕು. ಏನೋ ನೋಡಿ ಕಾಣಿಸ್ತಿದೆಯಲ್ಲ, ನೋಡೋಣ ಒಂದು ಸರಿ ಚೆಕ್ ಮಾಡೋಣ ಅಂತ ಎಲ್ಲ ಹೇಳಿ ಅಳ್ದು ನೋಡಿ ಈ ಥರ ಎಲ್ಲ ತೊಗೊಳೋದು ಅಷ್ಟು ಇಷ್ಟ ಆಗಲ್ಲ. ನನಗೆ ನೋಡ್ತಿದ್ದಂಗೆ ಇಷ್ಟ ಆಗಿಬಿಡ್ಬೇಕು. ನೋಡ್ತಿದ್ದಂಗೆ ಇಷ್ಟ ಆಗಿಬಿಟ್ರೆ ಹೋಗಿ ತೆಗ್ಸೋದೆ, ತಗೊಬರ್ತಾ ಇರೋದೆ. ಒಂದು ಸ್ವಲ್ಪ ನನ್ನ ಮೈಂಡ್ ಸೆಟ್ ಈ ರೀತಿ ಇದೆ, ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಮನೆಯಲ್ಲೂ ಎಲ್ಲರೂ ಬೈತಾ ಇರ್ತಾರೆ, ನಿನಗೆ ಬಟ್ಟೆ ಗಾಳಿ ಬಂದ್ಬಿಟ್ಟೈತೆ, ಬಟ್ಟೆದು ಹುಚ್ಚು ಹುಚ್ಚಿಡ್ದ್ಬಿಟ್ಟೈತೆ, ಯಾ ಏನು ನೋಡು ಬಟ್ಟೆ ಬಟ್ಟೆ ಬಟ್ಟೆ. ಹತ್ರಳು ನಮ್ಮ ಅಪ್ಪಂದೇನೆ ಜಾಸ್ತಿ ಬೈಗ್ಲ, ಏನು ಪಾಪ ನೀನು ಹಿಂಗೆ ಬಟ್ಟೆ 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 ಅಂತ ಇದೆಯೇ, ಒಂಚೂರು ಕಡಿಮೆ ಮಾಡು ಬಟ್ಟೆ ತಗೊಳ್ಳೋದನ್ನ ಅಂತ. ಏನು ಮಾಡೋದು, ನಾನು ಹಂಗೆ ಅನ್ಕೋತೀನಿ ಒಂದೊಂದು ಸರಿ. ಬಟ್ ಹೋಗಿ ಏನಾದರೂ ನೋಡಿದಾಗ ಹಿಂಗೆ ಸಡನ್ಲಿ ಇಷ್ಟ ಆಗಿಬಿಡ್ತು ಅಂತಂದರೆ ಬಿಟ್ಟು ಬರೋ ಮಾತೇ ಇಲ್ಲ, ಬಿಟ್ಟು ಬರೋ ಮಗಳು ಅಲ್ಲ ನಾನು. ಸೊ ನೋಡ್ತಿದ್ದೀರಲ್ಲ, ಇದು cotton saree, smooth cotton saree, ತುಂಬ ಚೆನ್ನಾಗಿದೆ. ಬಾರ್ಡರ್ಗೆ ನೋಡಿ ಗೋಲ್ಡನ್ ಕಲರಲ್ಲಿ ಬಂದಿದೆ, ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನು ಅಷ್ಟೇ. ಮತ್ತು ಇಲ್ಲೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ಗಳಲ್ಲಿ ವೈಟು, ಬ್ರೌನು, ಸ್ಕಿನ್ನು ಈ ಎಲ್ಲ ಥರದ ಕಲರ್ ಕಾಂಬಿನೇಷನಲ್ಲಿ ಫ್ಲವರ್ಸ್ನ ಕೊಟ್ಟಿದ್ದಾರೆ. ಇದು ಒಂದು ತುಂಬ ಅಂದರೆ ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಲುಕ್ನ ಕೊಡುತ್ತೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ನಾನು ವೇರ್ ಮಾಡಿರೋದಕ್ಕೆ ಇದನ್ನು ಕೂಡ ರೇಷ್ಮೆ ಸ್ಯಾರಿ ಥರನೇ ಲುಕ್ ಕೊಡ್ತಾ ಇದೆ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ, ತುಂಬ ಚೆನ್ನಾಗಿ ಅನ್ನಿಸ್ತು. ನಾನು ಓಪನ್ ಕೂಡ ಮಾಡಿಸ್ಲಿಲ್ಲ. ನೋಡ್ ನೋಡ್ತಾ ಇರ್ಬೋದು ಸೀರೆನ ನಾನು ಓಪನೇ ಮಾಡಿಲ್ಲ. ನೋಡಿದ ತಕ್ಷಣ ಇಷ್ಟ ಆಯಿತು, ಹಂಗಾಗಿ ಹಂಗೇನೆ ತೊಗೊಂಡು ಬಿಲ್ ಕೊಟ್ಬಿಟ್ಟು ಬಂದುಬಿಟ್ಟೆ. ನೋಡೋಣ ಬ್ಲೌಸ್ ಪೀಸ್ ಹೆಂಗೆ ಬಂದಿದೆ ಅಂತಲೂ ಆ್ಯಕ್ಚುಲಿ ನಾನು ಚೆಕ್ ಮಾಡಿಲ್ಲ. ಇವಾಗ ನಿಮಗೆ ತೋರಿಸ್ತೀನಿ, ನೋಡ್ತೀನಿ ಯಾವ ರೀತಿನಲ್ಲಿ ಬ್ಲೌಸ್ ಪೀಸ್ ಬಂದಿದೆ ಅಂತ. ಓ, ಚೆನ್ನಾಗಿ ಬಂದಿದೆ ನೋಡಿ ಅಲ್ವಾ, ಎಷ್ಟೊಂದು ಡಿಫ್ರೆಂಟ್ ಆಗಿದೆ ಬ್ಲೌಸು. ನಾವು ಎಕ್ಸ್ಟ್ರಾ ಪೀಸ್ಗಳನ್ನ ತೊಗೊಂಡು ಹೊಲಿಸ್ಕೊತೀವಲ್ಲ ಈ ಥರದ್ರಲ್ಲಿ ಬೇಕು ಅಂತ ಹೇಳಿ, ಆ ಥರದ್ರಲ್ಲಿ ಇದೆ. ಇದನ್ನೇನಾದರೂ ಬ್ಲೌಸ್ನ ಹೊಲಿಸ್ಕೊಂಡ್ರೆ ನಾವು ಬ್ಯಾ ಬೇರೆ ಬೇರೆ ಸ್ಯಾರಿಗಳಿಗೂ ಕೂಡ ಮಿಸ್ ಮ್ಯಾಚ್ನ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ಗಳಲ್ಲಿ ಇರೋದ್ರಿಂದ ತುಂಬ ಸ್ಯಾರಿಗಳಿಗೆ ಮ್ಯಾಚ್ನ ಮಾಡ್ಬೋದು ಈ ಬ್ಲೌಸ್ನ. ಮತ್ತು ಸೀರೆ ಪಲ್ಲು ಒಂದು ಈ ಥರ ಇದೆ, ದೊಡ್ಡ ದೊಡ್ಡ ಫ್ಲವರ್ಸ್ಗಳಲ್ಲಿದೆ.
ಚೆನ್ನಾಗಿದೆ ಸೀರೆ. ನಿಜ ನಾನೇ ಓಪನ್ ಮಾಡಿ ನೋಡಿರಲಿಲ್ಲ, ನನಗೆ ಮೇಲೆ ನೋಡಿ ಇಷ್ಟ ಆಯಿತು ಅಂತ ಹೇಳಿ ತೊಗೊಬಂದ್ಬಿಟ್ಟಿದ್ದೆ. ಹಿಂಗೇನೆ ಈಗ ಓಪನ್ ಮಾಡಿಬಿಟ್ರೆ ಇದನ್ನೆಲ್ಲ ಫೋಲ್ಡ್ ಮಾಡಿ ಇಡದೇನೆ ಇರೋದು. ಇದ್ರ ರೈಟಲ್ಲಿ ಎಸ್, ಇದು ಬಂದು ಜಸ್ಟು ಕಾಣಿಸ್ತಿದೆಯಾ? ಎಸ್, ಸಾವಿರದ ತೊಂಬತ್ತೈದು ರೂಪಾಯಿ ಅಷ್ಟೇ, ಜಾಸ್ತಿ ರೇಟಿಲ್ಲ. ಬಟ್ ಸ್ಯಾರಿ ಅಂತೂ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ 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 ಇಷ್ಟ ಆಯಿತು ಸ್ಯಾರಿ. ಸೊ ಇದೊಂದು ನನ್ನ cotton saree collection. Next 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 ಬಂದರೆ ಇದೊಂದು ಸಿಂಪಲ್ ಸ್ಯಾರಿ. ಜಾರೋಗ್ತೈತೆ, ಆಮೇಲಿಂದ ಎಲ್ಲನೂ ಫೋಲ್ಡ್ ಮಾಡಿಡಬೇಕು. ಇವಾಗ ವೀಡಿಯೋ ಆದಮೇಲೆ ಅದೊಂದು ಕೆಲಸ. ಇದನ್ನು ಓಪನ್ನೇ ಮಾಡಿಲ್ಲ. ಓಪನ್ ಮಾಡಲಾ? ಓಪನ್ ಮಾಡೋಕ್ಕೆ ಆಗ್ತಿಲ್ವಲ್ಲ, ತುಂಬ ದೊಡ್ಡ ಗಟ್ಟಿ ದಾರ ಕಟ್ಟೋರು. ಹ್ಞೂ ಎಸ್, ನೋಡ್ತಾ ಇದ್ದೀರಲ್ಲ, ಇದೊಂದು ಸಿಂಪಲ್ ಸ್ಯಾರಿ, ಬಟ್ ತುಂಬ ಚೆನ್ನಾಗಿದೆ. ಸಿಂಪಲಾಗಿ ವೇರ್ ಮಾಡ್ತೀವಿ ಅಂತ ಅಂದಾಗ ಕಂಫರ್ಟಬಲಾಗಿ ವೇರ್ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಒಂದು ನಾನು ತಗೊಂಡಿರೋದಲ್ಲ, ಇದು ನನಗೆ ನನ್ನ ಅಕ್ಕ ಗಿಫ್ಟ್ ಕೊಟ್ಟಿರೋದು. ಯಾಕಪ್ಪ ಅಂತಂದರೆ ಅಕ್ಕ ಸ್ಯಾರಿ ತೊಗೊಂಡಿದ್ದು, ಅವಳಿಗೂ ಅಷ್ಟೇ ಇಷ್ಟ ಆಗ್ಬಿಟ್ಟದು, ತಗೊಂಡವಳೆ. ಎರಡು ಸ್ಯಾರಿ ಒಂದೇ ಥರದ್ದು ತೊಗೊಂಡವಳೆ, ಅಂದರೆ ಕಲರ್ ಸ್ವಲ್ಪ ಡಿಫ್ರೆಂಟ್ ಅಷ್ಟೇ. ಅಕ್ಕಂದು ಮೇ ಬಿ ಗ್ರೀನ್ ಇರಬೇಕು ಅನ್ಕೋತೀನಿ, ಗ್ರೀನ ಇರಬೇಕು, ಗ್ರೀನ್ ಇರಬೇಕು, ಗ್ರೀನ್ ಒಂದು ಮತ್ತು ಇದೊಂದು ರೆಡ್ ಒಂದು ಆಯಿತಾ ತೊಗೊಂಡಿದ್ದಾಳೆ. ಆಮೇಲೆ ಬ್ಲೌಸ್, ಅದನ್ನು ಬ್ಲೌಸ್ ಹೊಲಿಸಿ ವೇರ್ ಮಾಡ್ತೀನಿ ಅಂತ ಅಂದ್ಕೊಂಡು ತೊಗೊಂಡು ಎರಡೂ ನಿಂತು ಇಟ್ಕೊಂಡು ನೋಡೋಳೆ, ಎರಡೂ ಒಂದೇ ಥರ ಐತಲ್ಲ ಏನು ಮಾಡಲಿ ಅಂತ ಹೇಳಿ ಅವಳೊಂದು ಇಟ್ಕೊಂಡು ಹಂಗೇನೆ ಅವಳೇನಾದರೂ ತೊಗೊಂಡು ಹಿಂಗೆ ಮ್ಯಾಚು ಕಲರು ಅಂತ ಅಂದರೆ ಅಫ್ಕೋರ್ಸ್ ಅಕ್ಕ ಎಲ್ಲ ಕೊಟ್ಬಿಡ್ತಾಳೆ. ಸೊ ಇದು ನನಗೆ ನಮ್ಮ ಅಕ್ಕ ಕೊಟ್ಟಿರೋ ಸ್ಯಾರಿ, ತುಂಬ ಚೆನ್ನಾಗಿದೆ. ಎಷ್ಟು ನೋಡ್ತಾ ಇರ್ಬೋದು ನೀವು, ಹೆಂಗೆ ಫೋಲ್ಡ್ ಮಾಡಿ ಹೆಂಗೆ ಮಾಡಿ ಎಷ್ಟು ಚೆನ್ನಾಗಿದೆ. ವೇರ್ ಮಾಡಿದ್ರು ಅಷ್ಟೇ ತುಂಬ ಕಂಫರ್ಟಬಲ್ ಆಗಿರುತ್ತೆ. ತುಂಬ ಇದನ್ನು ಅಷ್ಟೇ ನೋಡ್ತಾ ಇರ್ಬೋದು, ತುಂಬ ಗ್ರ್ಯಾಂಡ್ ಲುಕ್ನ ಕೊಡುತ್ತೆ. ಶೈನೆಡ್, ತುಂಬ ಶೈನೆಡ್ ಆಗೈತೆ ಸ್ಯಾರಿ, ನೋಡಿದ್ರಾ? ನನಗಂತೂ ಇಷ್ಟ ಆಯಿತು. ಬ್ಲೌಸೂ ಅಷ್ಟೇ ಪ್ಲೈನಲ್ಲಿ ಬಂದೈತೆ, ಚೆನ್ನಾಗಿ ಹೊಲಿಸ್ಕೋಬೋದು. ನೋಡೋಣ, ಸೀರೆಗಳೇನೆಲ್ಲ ತೆಗೆದು ತೆಗೆದು ಇಟ್ಕೊಬಿಡ್ಬೋದು ಹೋದಾಗ ಹೋದಾಗ, ಬಟ್ ಅದ್ರದ್ದು ಬ್ಲೌಸು ವರ್ಕು ಡಿಸೈನು ಕೊಟ್ಟು ಸ್ಟಿಚ್ ಮಾಡಿಸು ಅಷ್ಟರಲ್ಲಿ ಇರೋದು ಕಷ್ಟ. ಸೊ ಇದೊಂದು ಸ್ಯಾರಿ ಕಲೆಕ್ಷನ್. ನೆಕ್ಸ್ಟು ನೆಕ್ಸ್ಟ್ ಬಂದರೆ ಇದೂ ಅಷ್ಟೇ ಸಿಂಪಲ್ ಸ್ಯಾರಿಗಳು, ಬಟ್ ಗ್ರ್ಯಾಂಡಾಗಿದೆ. ಇದನ್ನು ಬಂದು ನಾನು ಆನ್ಲೈನ್ ಶಾಪ್ನ ಮಾಡಿರೋದು.
ಆನ್ಲೈನ್ ಶಾಪ್ನ ಮಾಡಿರೋದು ನಾನು ನಿಮಗೆ ತೋರಿಸ್ತೀನಿ. ಇದು ಮತ್ತು ಇದು ಎರಡೂ ಒಂದೇ. ಆಫರ್ ಇತ್ತು ಅಂತ ಹೇಳಿ ರೈಟ್ ಎಷ್ಟು ಮೇ ಬಿ ಮರ್ತ್ಕೊಬಿಟ್ಟಿದ್ದೀನಿ ನಾನು ಎಷ್ಟು ಅಂತ ಹೇಳಿ. ಎರಡೂ ಸೇರಿ ತೌಸಂಡ್ ಒಳಗಡೆ ಅಷ್ಟೇ. ಇದಕ್ಕೂ ರೈಟ್ ಏನು ಜಾಸ್ತಿ ಇಲ್ಲ, ತೌಸಂಡ್ ಒಳಗಡೆ ಆಯಿತು ಎರಡಕ್ಕೂ. ಸೊ ಇದನ್ನು ಓಪನ್ ಮಾಡಿದ್ದೆ, ರೆಡ್ ಇದು, ಸಾರಿ ಬ್ಲೂ ಇದು. ಬ್ಲೂ ಕಲರ್ ಸ್ಯಾರಿಗೆ ಬಂದು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಲೇಯರ್ನ ಕೊಟ್ಟಿದ್ದಾರಲ್ವ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಹಂಗಾಗಿ ಆಗಲೇ ಹೇಳಿದ್ನಲ್ಲ. ಬಟ್ ಇದಕ್ಕೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಐತೆ. ಏನೈತೆ ಅಂತಂದರೆ ಇದು ಒಂದು ಸ್ವಲ್ಪ ಏನೋ ರಫ್ ಯೂಸ್ ಥರ ಅನಿಸುತ್ತೆ. ಸೀರೆನ ನಾವು ಸ್ಮೂತ್ ಮಾಡಿದ್ರೇ ಗೊತ್ತಾಗುತ್ತಲ್ಲ ಹೆಂಗಿದೆ ಅಂತ. ಇದು ಸ್ವಲ್ಪ ರಫ್ ರಫ್ ಥರ ಅನಿಸುತ್ತೆ ಸ್ಯಾರಿ. ಫುಲ್ ಸ್ಯಾರಿ ಇದೇ ಥರನೇ ಬಂದಿದೆ ಫುಲ್ಲು. ನಾವು ಬೇಕಿದ್ದರೆ ಬ್ಲೌಸ್ ಪೀಸ್ನ ಕಟ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಯಾವುದಾದ್ರೂ ಬ್ಲೌಸಿಗೆ ಮಿಸ್ಮ್ಯಾಚ್ನ ಮಾಡ್ಕೋತೀವಿ ಅಂತ ಅಂದರೆ ಆರಾಮ್ಸೆ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಸೊ ನಾನು ಇದಕ್ಕೆ ಬ್ಲೌಸ್ ಹೊಲ್ಸೋದು ಬೇಡ ಅಂದ್ಕೊಂಡಿದ್ದೀನಿ. ಬ್ಲೂ ಕಲರ್ ಬ್ಲೌಸ್ ಇದೆ ನನ್ನ ಹತ್ರ, ಇದಕ್ಕೇ ಮ್ಯಾಚ್ ಆಗೋದು. ಹಂಗೇಳಿ ಬ್ಲೌಸ್ ಪೀಸ್ ಬೇಡ. ಬ್ಲೌಸ್ ಪೀಸ್ನ ನಾವು ಕಟ್ ಮಾಡಿಸ್ಲಿಲ್ಲ ಅಂತಂದರೆ ನರಿಗೆ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಹಂಗಾಗಿ ಬ್ಲೌಸ್ ಪೀಸ್ನ ಕಟ್ ಮಾಡಿಸೋದು ಬೇಡ ಅಂದ್ಕೊಂಡಿದ್ದೀನಿ. ಇದೊಂದು ಸ್ಯಾರಿ. ಮತ್ತು ಇದನ್ನು ಇದು ನೋಡೋದಕ್ಕೆ ಸೇಮ್ ಟು ಸೇಮ್ ಕಾಣಿಸ್ತಾ ಇದೆ, ಬಟ್ ಇದು ಫುಲ್ಲು ಸ್ಮೂತಲ್ಲಿದೆ ಸ್ಯಾರಿ, ಸ್ವಲ್ಪನೂ ರಫ್ ಇಲ್ಲ, ಫುಲ್ಲು ಸ್ಮೂತಾಗಿದೆ ಸ್ಯಾರಿ. ಇದನ್ನು ಏನು ಓಪನ್ ಮಾಡಿಲ್ಲ, ಎರಡೂ ಒಂದೇ ಥರ ಅಲ್ವಾ ಅಂತ ಹೇಳಿ ನೋಡಿ ಕಾಣಿಸ್ಬೋದು ನಿಮಗೆ ಮೇ ಬಿ ಡಿಫ್ರೆನ್ಸ್ ಏನು ಅಂತ ಕಾಣಿಸ್ತಿದೆಯಾ? ಹೌದಲ್ವಾ? ಇಲ್ಲಿ ನೋಡಿ, ಇದು ಸ್ವಲ್ಪ ರಫ್ ಇದೆ, ಇದು ಫುಲ್ಲು ಸ್ಮೂತ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗೈತೆ. ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು. ಮತ್ತು ಆಫರ್ ಇತ್ತು, ಒನ್ ವೀಕ್ ಆಫರ್ ಇತ್ತು, ಹಂಗಾಗಿ ಸರಿ ಎರಡು ಸ್ಯಾರಿ ತೊಗೊಬೇಡ ಅಂತ ಹೇಳಿ ತೊಗೊಂಡಿದ್ದು. ಇದು ಎರಡು ಆನ್ಲೈನ್ ಶಾಪಿಂಗ್ ಕಲೆಕ್ಷನ್. ಇದಂತೂ ತೋರ್ಸೋದಿಲ್ಲ, ಓಪನ್ ಮಾಡಿ ಎಲ್ಲ ಕಲ್ಸ್ ಮಾಡ್ಬಿಟ್ಟಿದ್ದೀನಿ. ಓಪನ್ ಮಾಡಿ ಕಲ್ಸ್ ಮಿಲಾಯ್ಸ್ ಮಾಡ್ಬಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು. ಇದು ಕೂಡ ಒಂದು ಸಿಂಪಲ್ ಸ್ಯಾರಿ, ಚೆನ್ನಾಗಿದೆ. ಬಟ್ ಸಿಂಪಲಾಗಿ ವೇರ್ ಮಾಡೋದಕ್ಕೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಸ್ಯಾರಿ ಬಂದು ನನಗೆ ತೋರಿಸ್ತೀನಿ ಅಂತ ಓಪನ್ ಹಿಂಗೆ ಮಾಡಿ ಮಾಡಿನೇ ಓಪನ್ ಮಾಡಿ ಇಟ್ಕೊಂಡಿರೋದು ನಾನು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಇದನ್ನು ಬಂದು ನನಗೆ ನನ್ನ ತಂಗಿ ಕೊಡಿಸಿದ್ದು. ಚೆನ್ನಾಗಿದೆಯಾ? ನಮ್ಮ ಅಕ್ಕ ಮತ್ತು ನನ್ನ ತಂಗಿ ಎಲ್ಲ ಸೀರೆ ಕೊಡಿಸ್ತಾರೆ ಅಂತಂದರೆ ನಾನು ನಿಜವಾಗ್ಲೂ ಅದು ಹೆಂಗಿದ್ರು ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ, ತುಂಬ ಇಷ್ಟ ಆಗುತ್ತೆ, ತುಂಬ ಪ್ರೀತಿಯಿಂದ ಇಟ್ಕೋತೀನಿ ಅದನ್ನೆಲ್ಲ ನಾನು. ಇದನ್ನು ನನಗೆ ನನ್ನ ತಂಗಿ ಕೊಡಿಸಿದ್ದು, ನನಗೆ ಮತ್ತು ಅಕ್ಕನಿಗೆ ಇಬ್ರಿಗೂ ಕೊಡಿಸಿದ್ಲು. ಸೇಮ್ ಟು ಸೇಮ್ ಕೊಡಿಸಿದ್ದಾಳೆ. ಚೆನ್ನಾಗಿದೆ ನೋಡಿ, ಎಷ್ಟೊಂದು ಗ್ರ್ಯಾಂಡ್ ಲುಕ್ ಕೊಡ್ತಾ ಇದೆ. ಮತ್ತು ಸಿಂಪಲಾಗೆಲ್ಲ ವೇರ್ ಮಾಡೋದಕ್ಕೆ ಕಂಫರ್ಟಬಲ್ ಆಗಿರುತ್ತೆ. ಅದರಲ್ಲೂ ಈ ಸಮ್ಮರ್ ಟೈಮಲ್ಲಂತೂ ಆರಾಮ್ಸೆ ಹಾಕೋಬೋದು. ಚೆನ್ನಾಗಿದೆಯಾ?
ಮತ್ತು ಇದು ನನ್ನ ತಂಗಿ ಕೊಡಿಸಿರೋ ಸ್ಯಾರಿ ಕಲೆಕ್ಷನ್. ಆ್ಯಂಡ್ ನೆಕ್ಸ್ಟ್ ಏನಪ್ಪ ಹಿಂಗೆ ಸ್ಯಾರಿ ತೆಗಿತಿದ್ದಾಳೆ ಅಂತ ಅಂದ್ಕೊಂಡ್ರೆ, ಆಗಲೇ ಹೇಳಿದ್ನಲ್ಲ ಹಂಗೇನೆ ನಾನು ಎಲ್ಲಾದರೂ ಹೋಗಿ ಏನಾದರೂ ನೋಡಿಬಿಟ್ರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ತೊಗೊಬಿಡ್ತೀನಿ. ಇದು ಬಂದು ಇದನ್ನು ಓಪನ್ ಮಾಡಿಬಿಟ್ಟಿದ್ದೀನಿ ಹಂಗೆ ನಾನು ಒಂಥರ ಇಲ್ಲಿ ಹೆಂಗೆ ಓಪನ್ ಮಾಡಿದ್ದೀನಿ. ಇದು ಬಂದು ಒಂದು ಸಿಂಪಲ್ ಫ್ಯಾನ್ಸಿ ಸ್ಯಾರಿ ನೋಡಿ. ಇದು ಬಂದು ಕುಚ್ಚೆಲ್ಲ ರೆಡಿ ಇದೆ ಆಯಿತಾ, ಪಲ್ಲುಗೆ ಬರುತ್ತೆ ಇದು. ಮತ್ತು ಬ್ಲೌಸ್ ಪೀಸ್ಗೆ ಸ್ಯಾರಿಲೆಲ್ಲ ಬ್ಲೌಸ್ ಪೀಸು, ಬ್ಲೌಸ್ ಪೀಸ್ನ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಕಲರ್ ಕಾಂಬಿನೇಷನ್ ಆ್ಯಂಡ್ ವರ್ಕ್ ನೋಡಿ, ವಿತ್ ವರ್ಕು ತುಂಬ ಚೆನ್ನಾಗಿದೆ. ಏನು ಮಾಡಿಸೋದು ಬೇಡ ಇದಕ್ಕೆ, ತುಂಬ ಚೆನ್ನಾಗಿ ಸ್ವಲ್ಪ ಗ್ರ್ಯಾಂಡ್ ಬ್ರಾಡ್ನ ಕೊಡಿಸ್ಬಿಟ್ಟು ಬ್ಲೌಸ್ನ ಹೊಲಿಸ್ ಸ್ಟಿಚ್ ಮಾಡಿಸಿದ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡ್ತಾ ಇದ್ದೀರಲ್ಲ, ಮರೂನ್ ಕಲರ್ ಮರೂನ್ ಕಲರ್ ಕಾಂಬಿನೇಷನಲ್ಲಿ ಈ ಸ್ಯಾರಿ ಇದೆ. ಬ್ಲೌಸು ಕೂಡ ಫುಲ್ಲು ಮರೂನಲ್ಲೇ ಇದೆ ತುಂಬ. ಮತ್ತು ಗೋಲ್ಡ್ ಕಲರು ಸ್ಟೋನ್ಸ್ನ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗೈತೆ, ತುಂಬ ಇಷ್ಟ ಆಯಿತು. ಇದು ಬಂದು ನಾನೇ ತಗೊಂಡಿರೋದು. ಇದನ್ನು ಎಲ್ಲಿ ತಗೊಂಡಿದ್ದು ಅಂತ ಅಂದರೆ, ಇದನ್ನು ನಮ್ಮ ಅಮ್ಮನ ಮನೆ ಹತ್ರನೇ ಬೈ ಒಂದು ಸ್ಮಾಲ್ ಸಿಟಿ ಇದೆ, ಅಲ್ಲಿಗೆ ಹೋಗಿ ತಗೊಂಡಿದ್ದು. ಇದನ್ನು ನಾವು ಬಂದು ಮೂರು ಜನ ಒಟ್ಟಿಗೆ ತಗೊಂಡಿರೋದು. ನಾನು ಕೊಡಿಸಿರೋದು ಇದು ಅಕ್ಕನಿಗೊಂದು ಮತ್ತು ತಂಗಿಗೊಂದು ಮತ್ತು ನನಗೊಂದು, ಮೂರು ಜನಕ್ಕೆ ಒಂದೇ ಥರ ತಗೊಂಡಿರೋದು. ಅಕ್ಕಂಗೆ ಬ್ಲೂ ಕಲರ್ ಬಂದಿದೆ, ಮಾಮೂಲಿ ಇದೇ ಥರ ಸೇಮು ಸ್ಯಾರಿ ಫುಲ್ಲು ಬ್ಲೂ ಬಂದಿದೆ. ಮತ್ತು ಬ್ಲೌಸೂ ಅಷ್ಟೇ ಬ್ಲೂ ಬಂದಿದೆ ಅಕ್ಕನಿಗೆ. ಅಕ್ಕಂದು ಬ್ಲೂ ಬಂದಿದೆ, ತಂಗಿದು ಮೇ ಬಿ ರೆಡ್ಡು ಅನ್ಕೋತೀನಿ. ತಂಗಿದು ರೆಡ್ಡು, ನಂದು ಮರೂನು. ಅಕ್ಕನಿಗೆ ಬ್ಲೂ ಮತ್ತು ತಂಗಿಗೆ ರೆಡ್, ನನಗೆ ಮರೂನ್. ಸೇಮ್ ಟು ಸೇಮ್ ಇದೆ. ಒಂದು ಸಾರಿ ಮೂರು ಜನ ವೇರ್ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಆಯಿತಾ. ಇವಾಗ ರೀಸೆಂಟಾಗಿ ಇದನ್ನು ಸ್ಟಿಚಿಗೆ ಕೊಟ್ಟು ಕಳ್ಸೋದಿದ್ದೀನಿ. ನೆಕ್ಸ್ಟು ಮೇ ಬಿ ಇದನ್ನೇ ಹಾಕೋತೀನಿ ಯಾವುದಾದ್ರೂ ಫಂಕ್ಷನ್ಗೆ ಅಂತ ಅನ್ಕೋತೀನಿ. ಸೊ ವೇರ್ ಮಾಡಿದ್ರೆ ಮೂರು ಜನನೂ ಒಟ್ಟಿಗೆ ವೇರ್ ಮಾಡಿಬಿಟ್ಟು ಹೆಂಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಆಯಿತಾ. ಇದೊಂದು ನನ್ನ ಸಿಂಪಲ್ ಫ್ಯಾನ್ಸಿ ಸ್ಯಾರಿ ಕಲೆಕ್ಷನ್. ಇಷ್ಟೇ, ಇದೇನಿಲ್ಲ. ನಿಮ್ಮೆಲ್ರಿಗೂ ಹೆಂಗನ್ನಿಸ್ತು ಈ ನನ್ನ ಇವಾಗ ಫೋಲ್ಡ್ ಮಾಡಬೇಕು ಈ ನನ್ನ ಸ್ಯಾರಿ ಕಲೆಕ್ಷನ್ ಇಷ್ಟ ಆಯಿತಾ? ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಿಮ್ಮೆಲ್ರಿಗೂ ಈ ನನ್ನ ಒಂದು ಎಲ್ಲಿ ಅದು ಕೆಳಗಡೆ ಬಿಟ್ಟು ಹೋಗಿದಾ? ಹೌದಾ? ಇಷ್ಟ ಆಗಿದ್ರೆ ಈ ನನ್ನ ಸ್ಯಾರಿ ಕಲೆಕ್ಷನ್ ನಿಮ್ಮೆಲ್ರಿಗೂ ಹೆಂಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಿಮ್ಮೆಲ್ರಿಗೂ ಯಾವ ಸ್ಯಾರಿ ಇಷ್ಟ ಆಯಿತು, ಯಾವ ಕಲರ್ ಇಷ್ಟ ಆಯಿತು, ಮತ್ತು ನನಗೆ ಯಾವ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ ಸದಾಕಾಲ ನಮ್ಮ ಮೇಲೆ, ನಮ್ಮ ಫ್ಯಾಮಿಲಿ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ, ಈಗ ಈಗ ಕೊಡ್ತಾ ಇರುವಂಥ ಪ್ರೀತಿ ಸಪೋರ್ಟ್ಗೆ ತುಂಬ ಅಂದರೆ ತುಂಬ ಧನ್ಯವಾದಗಳನ್ನ ತಿಳಿಸ್ತಾ, ಈ ಒಂದು ವಿಡಿಯೋನ, ನನ್ನ ನ್ಯೂ ಸ್ಯಾರಿ ಕಲೆಕ್ಷನ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀನಿ. ಇನ್ನೂ ಒಂದು ಒಳ್ಳೆ ವಿಡಿಯೋನ ತಗೊಬರ್ತೀನಿ ಅಂತ ಹೋಪ್ಸ್ ನನಗೂ ಕೂಡ ಇದೆ. ಇನ್ನು ಒಂದು ಒಳ್ಳೆ ಚೆಂದದ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಈಗ ಬಿಟ್ಟಿರುವಂಥ ವಿಡಿಯೋಗಳನ್ನೆಲ್ಲ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. Thank you so much and love you all. Bye.